ನಾನು ಬಂದಿದ್ದೀನಿ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಮೇಲೆ.
ಈಗ ಟ್ರೆಂಡಿಯಲ್ಲಿ ಓಡ್ತಿರುವಂತಹ ಕಾರ್ಟೂನ್ ವಿಡಿಯೋಗಳನ್ನು ಯಾವ ಅಪ್ಲಿಕೇಶನಿಂದ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ ಅಪ್ಲಿಕೇಶನ್ ನೇಮ್ ಬಂದು ಟ್ವಿನ್ ಕ್ರಾಫ್ಟ್ ಅಂತ ಕಾಣಿಸ್ತಿದೆಯಾ ನೇಮು, ಟ್ವಿನ್ ಕ್ರಾಫ್ಟ್. ನೀವು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿ ಟ್ವಿನ್ ಕ್ರಾಫ್ಟ್ ಅಂತ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಮೊದಲೇ ಡೌನ್ಲೋಡ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ ಆ್ಯಪ್ನ. ಆ ಟ್ವಿನ್ ಕ್ರಾಫ್ಟ್ ಮೇಲೆ ಡೌನ್ಲೋಡ್ ಮಾಡಿದ್ಮೇಲೆ ಅದ್ರ ಮೇಲೆ ಟ್ಯಾಬ್ ಮಾಡಿ, ಟ್ಯಾಬ್ ಮಾಡಿದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ ನಾವು ಒಂದು ಸ್ಕ್ರೀನ್ನ ಸೆಲೆಕ್ಟ್ ಮಾಡ್ಕೊತೀವಿ ಅಂದರೆ, ಒಂದು ಸ್ಕ್ರೀನ್ ರೆಡಿ ಮಾಡ್ತೀವಿ ಅಂದರೆ ಗ್ರೀನ್ ಕಲರ್ ಸ್ಕ್ರೀನ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಬೇಕು. ಅದ್ರ ಮೇಲೆ ಟ್ಯಾಪ್ ಮಾಡಿಂದ ನೆಕ್ಸ್ಟ್ ನಾವು ನಮ್ಮದೇನು ಸ್ಕ್ರೀನ್ ಇರುತ್ತೆ ಗ್ಯಾಲರಿ ಒಳಗೆ ಅದನ್ನು ನೋಡ್ಕೋಬೇಕಾಗುತ್ತೆ. ಸಡನ್ನಾಗಿ ಅದನ್ನ ಸ್ಕ್ರೀನ್ನ ರೆಡಿ ಮಾಡ್ಕೊಳಕ್ಕೆ ಬರಲ್ಲ. ಯಾವುದಾದ್ರೂ ಒಂದು ಕ್ಯಾರೆಕ್ಟರ್ ಚೂಸ್ ಮಾಡಿ ಅಲ್ಲಿ ಸೆಲೆಕ್ಟ್ ಮಾಡಿ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ ಆ ಸ್ಕ್ರೀನ್ ಮೇಲೆ. ಆ ನಂತರ ಪ್ಲಸ್ ಸಿಂಬಲ್ ಮೇಲೆ ಟ್ಯಾಬ್ ಮಾಡಿ ಮತ್ತು ಇಮೇಜಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಟ್ಯಾಬ್ ಮಾಡಿ ಗ್ಯಾಲರಿ ಒಳಗೆ ನಾವು ಏನು ರೆಡಿ ಮಾಡಿರ್ತೀವಿ ಇಮೇಜಸ್ನ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಗ್ಯಾಲರಿಗೆ ಹೋಗಿ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಕೇಲ್ ಆಪ್ಷನ್ ಇದೆ, ಅದರಿಂದ ದೊಡ್ಡದು ಕೂಡ ಮಾಡ್ಕೋಬೋದು, ಸ್ಕ್ರೀನ್ನ ಚಿಕ್ಕದು ಮಾಡ್ಕೋಬೋದು. ಸೊ ನಾನಿಲ್ಲಿ ಸ್ಕ್ರೀನ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸೆಲೆಕ್ಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಿದ್ದೀನಿ ಸ್ಕೇಲಲ್ಲಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬ್ಯಾಕ್ ಬಂದು ಮತ್ತೆ ಕ್ಯಾರೆಕ್ಟರ್ ಚೂಸ್ ಮಾಡ್ತಾ ಇದ್ದೀನಿ. ಇಮೇಜಸ್ ರೆಡಿ ಆಯ್ತಲ್ವ, ಆಂಟಿನ ಮತ್ತೆ ಚೂಸ್ ಮಾಡಿ ಕರ್ಕೊಂಬಂದಿದ್ದೀನಿ. ಸೊ ಸುಮಾರು ಆಪ್ಷನ್ ಇರುತ್ತೆ ಫ್ರೆಂಡ್ಸ್, ನಿಮಗೆ ಅದು ಮಾ ಆ್ಯಕ್ಟಿವ್ ಮಾಡ್ತಾ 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 ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಆಂಟಿನ ಹೇಗೆ ಬೇಕೋ ಆಗ ಮೂವ್ ಮಾಡ್ಕೋಬೋದು. ಆಂಟಿ ಮೇಲೆ ಟ್ಯಾಬ್ ಮಾಡಿದರೆ ಈ ಥರ ಒಂದು ಸಿಂಬಲ್ ಕಾಣಿಸುತ್ತೆ. ಕೈ, ಕಾಲು, ಫೇಸು ಎಲ್ಲ ಮೂವ್ ಮಾಡ್ಬೋದು. ರೈಟ್ ಸೈಡ್ ಬೇಕಂದರೆ ರೈಟ್ ಸೈಡು, ಲೆಫ್ಟ್ ಸೈಡ್ ಬೇಕಂದರೆ ಲೆಫ್ಟ್ ಸೈಡು. ಸೊ ನೋಡ್ತಿದ್ದೀರಲ್ವ, ಈ ಥರ ಎಲ್ಲ ಮೂವ್ ಮಾಡ್ಬೋದು. ಬೇಕಂದರೆ ಕೂರಿಸ್ಬೋದು, ಇಲ್ಲಾಂದರೆ ಮಲಗಿಸ್ಬೋದು. ಸೊ ನಿಮ್ಮ ಸಂದರ್ಭ ಯಾವ ಥರ ಬೇಕಾಗುತ್ತೋ ನೀವು ಆ ಥರ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ಎಕ್ಸ್ಪ್ರೆಷನ್ ಅಂತ ಕಾಣ್ತಿದೆ ನೋಡಿ. ಎಕ್ಸ್ಪ್ರೆಷನ್ ಸುಮಾರು ಎಕ್ಸ್ಪ್ರೆಷನ್ ಇರುತ್ತೆ. ಜಂಪಿಂಗ್ ಇರುತ್ತೆ, ರನ್ನಿಂಗ್ ಇರುತ್ತೆ, ವಾಕಿಂಗ್ ಇರುತ್ತೆ, ಮತ್ತು ಹ್ಯಾಪಿ, ಸ್ಯಾಡು, ಕಾಲಲ್ಲಿ ಮಾತಾಡೋದು, ಸಿಕ್ಕಾಪಟ್ಟೆ ಎಕ್ಸ್ಪ್ರೆಷನ್ ಇರುತ್ತೆ ಫ್ರೆಂಡ್ಸ್. ಈ ಥರ ನಿಮ್ಮ ಸಂದರ್ಭಕ್ಕೆ ತಕ್ಕಾಗಿ ನೀವು ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಅಂತ ಹೇಳಿ ಅದ್ರ ಮೇಲೆ ಟ್ಯಾಪ್ ಮಾಡಿದರೆ ಓಕೆ, ರೆಡಿ ಆಗುತ್ತೆ. ನಂತರ ಡನ್ ನೋಡಿ ಕ್ಲಿಕ್ ಮಾಡಬೇಕು. ಆನಂತರ ಈ ಹೇರ್ಸ್ ನೋಡಿ, ನಾನು ಇವಾಗ ಹೇರ್ಸ್ ಆಪ್ಷನಿಗೆ ಬಂದಿದ್ದೀನಿ. ನಿಮಗೆ ಟ್ಯಾಪ್ ಮಾಡಿಬಿಟ್ಟು ನಿಮಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿಕೊಂಡು ಹೇರ್ಸ್ನ ಹಾಕೋಬೋದು. ಲೂಸ್ ಹೇರ್ಸ್ ಹಾಕಿದ್ದೀನಿ ಆಂಟಿ, ಮತ್ತು ಸ್ಯಾರಿ ಕೂಡ ಪಿಂಕ್ ಕಲರ್ ಹಾಕಿದ್ದೀನಿ ನೋಡಿದ್ರ. ನೋಡಿ, ಆಂಟಿ ಫುಲ್ ಲುಕ್ಕೇ ಚೇಂಜ್ ಆಗೋಯ್ತು. ಮೊದಲಿನ ಆಂಟಿ ಯಾರು, ಇವಾಗಿನ ಆಂಟಿ ಯಾರು ಅನ್ನೋ ಗೊತ್ತೇ ಆಗ್ತಿಲ್ಲ. ಸೊ ನಾವು ಈ ಥರ ಎಲ್ಲ ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ಪ್ರಾಪಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಪ್ರಾಪರ್ಟೀಸ್ ಏನಾದರೂ ಯೂಸ್ ಮಾಡ್ಕೊಳ್ಳೋಣ. ನಿಮಗೆ ಯಾವ್ದು ಬೇಕಾಗುತ್ತೋ ಅದು ಮಾಡ್ಕೊಳ್ಳಿ. ನಾನಿಲ್ಲಿ ಪಿಂಕ್ ಕಲರ್ ಹ್ಯಾಟ್ ತೊಗೊತಿದ್ದೀನಿ. ಆಂಟಿ ಸ್ಯಾರಿಗೆ ಮ್ಯಾಚಿಂಗ್ ಆಗಲಿ, ನಿಮಗೂ ಸ್ವಲ್ಪ ಬೇಗ ಅಟ್ರಾಕ್ಟಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಂದರೆ ದೊಡ್ಡದಾಗಿ ಮಾಡ್ಕೋಬೋದು ನೀವು. ಸೊ ನೋಡಿ, ನಾನು ಈ ಆಂಟಿಗೆ ಹ್ಯಾಟ್ ಹಾಕ್ತಾಯಿದ್ದೀನಿ. So aunty full getup change ಆಗಿ ಹೆಂಗೆ ಗರ್ಲ್ ಥರ ಕಾಣ್ತಿದ್ದಾರೆ ನೋಡಿ ಅಲ್ವಾ? ಸೊ ನೀವು ಕೂಡ ಈ ಥರ ರೆಡಿ ಮಾಡ್ಕೋಬೋದು ಈ ಆ್ಯಪಲ್ಲಿ. ತುಂಬ ಈಸಿ ಇದೆ ಫ್ರೆಂಡ್ಸ್, ಬಟ್ ಇದಕ್ಕೆ ಸ್ವಲ್ಪ ಟೈಮ್ ಕೊಟ್ಟು ನಾವು ಮಾಡಬೇಕಷ್ಟೆ. ನೋಡಿ, ಇಲ್ಲಿ ಸ್ಪೀಕರ್ ಆನ್ ಮಾಡಿದರೆ ನಾವು ಮಾತಾಡಿರುವಂಥದ್ದು ರೆಕಾರ್ಡ್ ಆಗುತ್ತೆ. ಸೇವ್ ಮಾಡಿದರೆ ನಾವು ವಿಡಿಯೋ ಪ್ಲೇ ಮಾಡಿದಾಗ ನಾವು ಮಾತಾಡಿರುವಂತಹದ್ದು ಬರುತ್ತೆ. ಡಿಲೀಟ್ ಅನ್ನೋ ಆಪ್ಷನ್ ಇರುತ್ತೆ ಪಕ್ಕಕ್ಕೆ. ಬೇಡ ಅಂದರೆ ಡಿಲೀಟ್ ಮಾಡ್ಬೋದು, ಇಲ್ಲ ಸೇವ್ ಮಾಡ್ಕೋಬೋದು. ಸೊ ಆನಂತರ ಸೌಂಡ್ ಎಫೆಕ್ಟ್ಸು ನೋಡಿ, ಸೌಂಡ್ ಎಫೆಕ್ಟ್ಸ್ ಸುಮಾರು ಅಂದರೆ ಸುಮಾರು ಇದೆ. ಸ್ಯಾಡ್ ಸ್ಯಾಡ್ದಿದೆ, ಮತ್ತು ವಾವ್ ಅನ್ನೋದಿದೆ, ಸರ್ಪ್ರೈಸ್ ಇದೆ, ಕ್ಲ್ಯಾಪ್ಸ್ ಇದೆ, ಸುಮಾರು ಎಕ್ಸ್ಪ್ರೆಷನ್ಸ್ ಇದೆ. ನೀವು ಯಾವ್ದು ಬೇಕೋ ನಿಮ್ಮ ಸಂದರ್ಭಕ್ಕೆ ತಕ್ಕಾಗಿ ನೀವು ಸೆಲೆಕ್ಟ್ ಮಾಡಿಕೊಂಡು ಆ್ಯಡ್ ಅಂತ ಇದೆಯಲ್ವ, ಅದನ್ನು ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಬಂದು ಆ್ಯಡ್ ಆಗಿರುತ್ತೆ. ಸೊ ಅದು ಬಿಟ್ಟರೆ ವಿಷುವಲ್ಸ್ ವಿಜುವಲ್ ಎಫೆಕ್ಟ್ಸ್ ಇದು. ಏನೋ ಒಂದು ನೀವು ಡಿಫ್ರೆಂಟಾಗಿ ಕಾಣಬೇಕು ಅಂತಂದರೆ ಈ ಥರ ವಿಜುವಲ್ ಎಫೆಕ್ಟ್ಸ್ನ ನೀವು ರೆಡಿ ಮಾಡ್ಕೋಬೋದು. ನೋಡಿ, ಡಿಫ್ ಡಿಫ್ರೆಂಟಾಗಿದೆ. ಯಾವ ಥರ ಬೇಕೋ ಆ ಥರ ರೆಡಿ ಮಾಡ್ಕೋಬೋದು. ಏನು ಬೇಡ ಅಂದರೆ ಮಾಮೂಲಿ ನಾರ್ಮಲ್ಲು ಇಟ್ಕೋಬೋದು. ನೋಡಿ, ಗುಡುಗು ಸಿಡ್ಲು ಬರೋ ಥರ ಮತ್ತು ಮಳೆ ರೇನ್ ಬರೋ ಥರ ಕೂಡ ರೆಡಿ ಮಾಡ್ಕೋಬೋದು. ನೋಡಿ ಯಾವ ಥರ ಬರ್ತಿದೆ. ಆನಂತರ ಆನಂತರ ಆ್ಯಡ್ ಟ್ರಾನ್ಸ್ಲೇಷನ್ ಅನ್ನೋ ಆಪ್ಷನ್ ಕೂಡ ಈ ಥರ ಬರುತ್ತೆ. ಸೊ ನೋಡ್ತಿರ್ಬೋದು ನೀವು. ಇದನ್ನು ಬೇಕಂದರೆ ನೀವು ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಕ್ಯಾನ್ಸಲ್ ಮಾಡಿಕೊಂಡು ನಿಮ್ಗೆ ಏನು ಬೇಕಾಗುತ್ತೋ ಅದನ್ನ ಮಾತ್ರ ಯೂಸ್ ಮಾಡ್ಕೋಬೋದು. ಸೊ ಆಪ್ಷನ್ಸ್ ಸುಮಾರಿದೆ ಫ್ರೆಂಡ್ಸ್. ನೋಡಿ, ಗುಡುಗು ಸಿಡ್ಲು ಮಿಂಚು ಮಳೆ ಬರೋ ಥರ ಹೇಗೆ ರೆಡಿಯಾಗಿದೆ. ಆನಂತರ ಸ್ಟಿಕ್ಕರ್ಸು ಸಮೇತ ಇದೆ ಫ್ರೆಂಡ್ಸ್. ನೀವು ಯಾವ್ದು ಬೇಕಾದ ಸ್ಟಿಕ್ಕರ್ಸ್ ಸೆಲೆಕ್ಟ್ ಮಾಡಿಕೊಂಡ್ರೆ ಬೇಕಾಗಿರುವಂಥದ್ದು ಹಾಕೋಬೋದು. ಯಾವ ಪ್ಲೇಸಿಗೆ ಬೇಕಾಗುತ್ತೋ ಆ ಪ್ಲೇಸಿಗೆ ನೀವು ಸೆಟ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಸುಮ್ಮನೆ ತೋರಿಸ್ತಾ ಇದ್ದೀನಿ ಒಂದು ಎಕ್ಸಾಂಪಲ್ ತಗೊಂಡು. ಬೇಡ ಅಂದರೆ ನೀವು ಹಾಗೆ ಇಮೇಜಸ್ ಹಾಕ್ಬಿಟ್ಟು ವಿಡಿಯೋ ಕ್ರಿಯೇಟ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಈಸಿ ಇದೆ ಫ್ರೆಂಡ್ಸ್. ಬಟ್ ನೀವು ಒಂದು ಟ ಒಂದು ಸಲ ಟ್ರೈ ಮಾಡಿಬಿಟ್ಟು ಟ್ರಯಲ್ ಮಾಡಿ ಆ ನಂತರ ವಿಡಿಯೋ ಎಡಿಟ್ ಮಾಡಿದರೆ ತುಂಬ ಒಳ್ಳೆಯದು. ನಿಮಗೂ ಕೂಡ ತುಂಬ ಈಸಿ ಅನಿಸುತ್ತೆ. ನೆಕ್ಸ್ಟ್ ಟೆಕ್ಸ್ಟ್ ಮೇಲೆ ಹೋಗಿ ಟೆಕ್ಸ್ಟ್ ಆಪ್ಷನ್ ಸಮೇತ ಇರುತ್ತೆ. ಟೆಕ್ಸ್ಟ್ ಮೇಲೆ ಹೋಗ್ಬಿಟ್ಟು ನೀವು ಏನೋ ಒಂದು ಬೋರ್ಡ್ ರೆಡಿ ಮಾಡಬೇಕು ಅಥವಾ ಏನೋ ಒಂದು ನೇಮ್ ಬರೀಬೇಕು ಅಂತ ಅಂದ್ಕೊಂಡಿದ್ರೆ, ಟೆಕ್ಸ್ಟ್ ಮಾಡಬೇಕಂತಿದ್ರೆ ನೀವು ರೆಡಿ ಮಾಡ್ಕೋಬೋದು ಆರಾಮ್ಸೆ. ಸೊ ನಾನಿಲ್ಲಿ ನಿಮಗೆ ಸೂಪರ್ ಅಂತ ಹೇಳ್ಬಿಟ್ಟು ಟೆಕ್ಸ್ಟ್ ಮಾಡ್ತಾಯಿದ್ದೀನಿ. ಒಂದು ಸ್ಮೈಲ್ ಸಿಂಬಲ್ ಹಾಕ್ತಾಯಿದ್ದೀನಿ, ಎಮೋಜಿಸು. ಸೊ ನೀವು ನಿಮ್ಗೆ ಯಾವ ಥರ ಬೇಗ ರೆಡಿ ಮಾಡ್ಕೋಬೇಕಾಗುತ್ತೋ ಆ ಥರ ರೆಡಿ ಮಾಡಿಕೊಂಡು ಯಾವ ಪ್ಲೇಸಿಗೆ ಬೇಕು ಬೇಕಾಗುತ್ತೋ ಆ ಪ್ಲೇಸಿಗೆ ನೀವು ಸೆಟ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಈ ಈ ಥರ ಸೆಟ್ ಮಾಡಿ ತೋರಿಸ್ತಾ ಇದ್ದೀನಿ, ಜಸ್ಟ್ ಫಾರ್ ಎಕ್ಸಾಂಪಲ್ ಅಷ್ಟೇ. ನಿಮಗೆ ಬೇಕಾಗಿರೋ ಥರ ಹಾಕ್ಕೊಳ್ಳಿ, ಓಕೆನಾ? ಸೊ ಇಷ್ಟ ಆಯಿತು ಫ್ರೆಂಡ್ಸ್. ನಂತರ ಮ್ಯೂಸಿಕ್, ನೀವು ಏನಾರು ಮ್ಯೂಸಿಕ್ ಹಾಕಬೇಕು ಎಕ್ಸ್ಟ್ರಾ ಅಂದರೆ ನಿಮ್ಮ ಹತ್ರ ಸೇವ್ ಇರೋ ಮ್ಯೂಸಿಕ್ ಇದ್ದರೆ ಹಾಕ್ಕೋಬೋದು. ಚೆನ್ನಾಗಿರೋ ಸೆಟ್ ಆಗೋ ಥರ ಇದ್ದರೆ. ತುಂಬ ಈಸಿ ಇದೆ ಫ್ರೆಂಡ್ಸ್, ಬಟ್ ಟೈಮ್ ಕೊಟ್ಟು ನಾವು ಎಡಿಟ್ ಮಾಡಬೇಕಷ್ಟೇ. ವಿಡಿಯೋ ತುಂಬ ಚೆನ್ನಾಗಿ ಬರುತ್ತೆ. ಟೈಮ್ ಬೇಕು ಫ್ರೆಂಡ್ಸ್, ನೀವು ಯಾವುದೇ ಕೆಲಸ ಮಾಡ್ತೀವಿ ಅಂದರೆ ಹಿಂಗೆ ಟೈಮ್ ಬೇಕು. ಸೊ ಇದಕ್ಕೂ ಆ ಥರ ತುಂಬ ಟೈಮ್ ಕೊಡಬೇಕಾಗುತ್ತೆ. ನೋಡಿ, ನಾನು ಮತ್ತೆ ಒಂದು ಕ್ಯಾರೆಕ್ಟರ್ನ ಆ್ಯಡ್ ಮಾಡಿದೆ ಈಗ, ಬಾಬಿನ. ಸೊ ನೀವು ಎಷ್ಟು ಕ್ಯಾರೆಕ್ಟರ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಸೊ ಹಾಗೆ ಕೂಡ ಸ್ಕೇಲ್ ತೊಗೊಂಡು ನಿಮ್ಮ ಸೈಜ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಂಡು ವಿಡಿಯೋ ಎಡಿಟ್ ಮಾಡ್ಬೋದು. ಇದರಲ್ಲೂ ಕೂಡ ಸುಮಾರು ಎಕ್ಸ್ಪ್ರೆಷನ್ ಇದೆ ನೋಡಿದ್ರೆ. ವಾಯ್ಸ್ ಓವರ್ ಕೂಡ ಕೊಡ್ಬೋದು ಕೆಳಗಡೆನೆ. ಸಿಕ್ಕಾಪಟ್ಟೆ ಈಸಿ ಇದೆ ಫ್ರೆಂಡ್ಸ್ ಎಡಿಟ್ ಮಾಡೋದು. ಟೆಂಪೋ ಬಂದು ಚಿಕ್ಕ ಮಕ್ಕಳು ಮಾತಾಡೋ ಥರ ಆದರೆ ಆ ಥರ ಮಾತಾಡ್ಬೋದು, ದೊಡ್ಡವ್ರು ಮಾತಾಡೋ ಥರ ಮಾತಾಡಬೇಕಂದ್ರೆ ಆ ಥರನೂ ರೆಡಿ ಮಾಡ್ಬೋದು. ಪಿಚ್ ಬಂದು ಫಾಸ್ಟ್ ಆ್ಯಂಡ್ ಸ್ಲೋ ಆಗುತ್ತೆ. ಈ ಥರ ಆಪ್ಷನ್ಸು ನೀವು ನೋಡಿ, ನೀವೇ ಒಂದು ಸಲ ಟ್ರಯಲ್ ಮಾಡಿದರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆದರೆ ಚೆನ್ನಾಗಿ ಅನಿಸುತ್ತೆ ನಾನು ಹೇಳೋದಕ್ಕಿಂತ.
ಆಪ್ಷನ್ ನೀವೆಲ್ಲ ಒಂದ್ಸಲ ಚೆಕ್ ಮಾಡಿದರೆ ತುಂಬ ಈಸಿ ಅನಿಸುತ್ತೆ. ನಾರ್ಮಲ್ ವಾಯ್ಸ್ ಬೇಕಂದರೆ ನಾರ್ಮಲ್ ವಾಯ್ಸಿಗೆ ನೀವು ಟ್ಯಾಬ್ ಮಾಡಿದರೆ ನಾರ್ಮಲ್ ವಾಯ್ಸ್ ಬರುತ್ತೆ. ಸೊ ನೀವು ಈ ಕಾರ್ಟೂನ್ ವಿಡಿಯೋ ರೆಡಿ ಮಾಡೋದ್ರಿಂದ ನೀವು ವಾಯ್ಸ್ ಕೊಡೋದ್ರ ನಾರ್ಮಲ್ ವಾಯ್ಸ್ ಕೊಡೋದ್ರಿಂದ ಕಾರ್ಟೂನ್ ವಾಯ್ಸ್ ಬರೋ ಥರ ರೆಡಿ ಮಾಡೋದೇ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ನೋಡಿ, ನಾನೀಗ ಸ್ಪೀಕ್ ಮಾಡ್ತಾಯಿದ್ದೀನಿ, ಅದ್ರ ಮೇಲೆ ಟ್ಯಾಬ್ ಮಾಡಿ ಸೇವ್ ಮಾಡಿದೆ. ಅದಿವಾಗ ಸೇವ್ ಮಾಡಿರೋದು ನೋಡಿ ಬಂತು. ವಾವ್ ಸೂಪರ್ ಅಂತ ನಾನು ಸ್ಪೀಕ್ ಮಾಡಿದೆ. ಸ್ಪೀಕ್ ಮಾಡಿರೋದು ಬಂದಿದೆ, ಅಷ್ಟು ಮಾತ್ರ ಬಂದಿದೆ, ಬೇರೆ ಏನು ಬಂದಿಲ್ಲ. ನೀವೇನಾದರೂ ಆ ಆ್ಯಪ್ನ ರೀಚಾರ್ಜ್ ಮಾಡಿದರೆ ಡೌನ್ಲೋಡ್ ಮಾಡಿಕೊಂಡು ವಾಟರ್ ಮಾರ್ಕು ರಿಮೂವ್ ಆಗುತ್ತೆ, ಇಲ್ಲ ಅಂದರೆ ಹಾಗೆ ಇರುತ್ತೆ. ಸೊ ನಾನಿಲ್ಲೇ ರೀಚಾರ್ಜ್ ಮಾಡಿದ್ದೆ, ಸೊ ಹಂಗಾಗಿ ವಾಟರ್ ಮಾರ್ಕು ರಿಮೂವ್ ಆಗುತ್ತೆ ನಂದು. ಓಕೆನಾ? ಇಷ್ಟು ಮಾಡಿ ಅಲ್ಲೇ ಎಕ್ಸ್ಪ್ಲೋರ್ ಅಂತ ಇತ್ತಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಗೋಯಿತು, ಅದು ಸೇವ್ ಆಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ. ನಾನು ಒಂದೇ ಒಂದು ಸ್ಪೀಕ್ ಮಾಡಿದ್ನಲ್ವ, ಒಂದೆರಡು ಸೆಕೆಂಡ್ ಬೇಗ ಆಯಿತು. ಜಾಸ್ತಿ ಇದ್ದರೆ ಜಾಸ್ತಿ ತುಂಬ ಟೈಮ್ ತಗೊಳುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕು ಪೇಷನ್ಸಿಂದ. ಸೊ ನೋಡಿ, ಈ ಡರ್ಫಿ ಒಳಗೆ ಎಲ್ಲ ಸೇವ್ ಆಗಿರುತ್ತೆ, ನೀವೇನು ಹೆದರಬೇಕಾಗಿಲ್ಲ ನನ್ನ ವಿಡಿಯೋ ಹೋಯಿತು ಹಾಗೆ ಹೀಗೆ ಅಂತ. ಮತ್ತೆ ನೀವು ಬೇಕಂದರೆ ತೆಗೆದುಬಿಟ್ಟು ನೋಡ್ಬೋದು. ಸೊ ನಾನಿಲ್ಲಿ ಬ್ಯಾಕ್ ಬಂದಿದ್ದೀನಿ ನೋಡಿ, ಇಷ್ಟೆಲ್ಲ ನಾನು ವೀಡಿಯೋಸ್ ರೆಡಿ ಮಾಡಿರೋದು. ಇದು ನೋಡಿ, ನಾನು ಮಾತಾಡಿರೋ ಜಸ್ಟ್ ಎರಡು ಸೆಕೆಂಡ್ ಮಾತ್ರ ಅದು ಬಂದಿದೆ ನೋಡಿ, ತೋರಿಸ್ತಾ ಇದೆ, ಸೇವ್ ಆಗಿದೆ ಡರ್ಫಿ ಒಳಗೆ. ನಿಮ್ಮದೆಲ್ಲ ರೆಡಿ ಆದಮೇಲೆ ನೀವು ಕ್ವಿಕ್ ಮಾಡಿ ಬ್ಯಾಕ್ ಬರ್ಬೋದು. ಇಷ್ಟೇ friends, thanks for watching. Subscribe ಮಾಡ್ಕೊಳ್ಳಿ.